Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದ್ಬಿಟ್ಟು ಭೂತತ್ವ ರಾಶಿ ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಮ್ಯಾನಿಫೆಸ್ಟ್ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ನಿಮಗೆ ಅನ್ಕೊಂಡಿದ್ದ ಕನಸು ಇನ್ನೂ ಆಗ್ತಿಲ್ಲ ಅಂದ್ರೆ ಈ ಮ್ಯಾನಿಫೆಸ್ಟ್ ಮಾಡೋದ್ರಿಂದ ನಿಮಗೆ ಆಗದಷ್ಟು ನಿಮ್ಮೆಲ್ಲ ಕನಸುಗಳು ನನಸಾಗುತ್ತೆ. ನಾರ್ಮಲ್ ಆಗಿ ನೀವು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಮ್ಯಾನಿಫೆಸ್ಟ್ ಅಂತ ಹಾಕದೆ ಯೂನಿವರ್ಸು, ಏಂಜಲ್ ನಂಬರ್ ಈ ರೀತಿ ಎಲ್ಲ ಬರ್ತಾ ಇರುತ್ತೆ. ಬಟ್ ಜ್ಯೋತಿಷ್ಯ ಪ್ರಕಾರನೂ ಮ್ಯಾನಿಫೆಸ್ಟ್ ಮಾಡ್ಬೋದು, ಅದು ನಿಮ್ಮ ರಾಶಿ ಪ್ರಕಾರ ಮಾಡ್ಬೋದು. ಇವತ್ತು ಮ್ಯಾನಿಫೆಸ್ಟ್ ಮಾಡಬೇಕಾಗಿರೋ ಮೂರು ರಾಶಿ ಬಗ್ಗೆ ಹೇಳ್ತಾ ಇದ್ದೀನಿ. ಭೂತತ್ವ ರಾಶಿಗಳು ಅವರು ಮಾತ್ರ ಈ ಮ್ಯಾನಿಫೆಸ್ಟ್ ಮಾಡಬೇಕಾಗುತ್ತೆ. ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ. ಈ ವಿಡಿಯೋ ಬಂದು ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಈ ಮೂರು ರಾಶಿಗಳು ಮಾತ್ರ ಈ ರೀತಿ ಮ್ಯಾನಿಫೆಸ್ಟ್ ಮಾಡಿ. ಫಸ್ಟ್ ಆಫ್ ಆಲ್ ಈ ಮ್ಯಾನಿಫೆಸ್ಟ್ ಮಾಡಬೇಕಂದ್ರೆ ನಾರ್ಮಲ್ ಆಗಿ ತುಂಬ ಜನಕ್ಕೆ ತುಂಬ ಆಸೆ ಇರುತ್ತೆ. ನಾನು ಒಂದು ಒಳ್ಳೆ ಕೆಲಸದಲ್ಲಿ ಒಳ್ಳೆ ಪ್ರಮೋಷನ್ ಸಿಗಬೇಕು, ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಇನ್ನೂ ಮದುವೆ ಆಗಿಲ್ಲ ನನಗೆ ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗಬೇಕು, ಮಗು ಆಗಬೇಕು, ಕೋರ್ಟ್ ಕೇಸು ಕ್ಲಿಯರ್ ಆಗಬೇಕು. ತುಂಬ ಮನುಷ್ಯನ ಅಂತ ಮೇಲೆ ಪ್ರತಿಯೊಬ್ಬರಿಗೂ ಏನೋ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಬಟ್ ಈ ರೀತಿ ಮ್ಯಾನಿಫೆಸ್ಟ್ ಮಾಡುವಾಗ ಖಂಡಿತ ನಿಮ್ಮ ಎಲ್ಲಾ ಕನಸು ನನಸಾಗುತ್ತೆ. 12 ರಾಶಿಗಳಿಗೆ ಹೇಳಿದ್ದೀನಿ, ಬಟ್ ಒಂದೊಂದು ತತ್ವದಲ್ಲಿ ಮೂರ್ ಮೂರು ರಾಶಿ ಇದೆ. ನಮ್ಮ ಚಾನೆಲ್ ಹೋಗಿ ಚೆಕ್ ಮಾಡಿ, ವಿಡಿಯೋಸ್ ತುಂಬಾ ಬರುತ್ತೆ. ಸೊ ಇವಾಗ ಈ ಭೂತತ್ವ ರಾಶಿಗಳು ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡ್ಬೇಕಂತ ಡೀಟೇಲ್ ಕಂಪ್ಲೀಟ್ ಆಗಿ ಹೇಳ್ತೀನಿ. ಮಿಸ್ ಮಾಡದಿರೋ ವಿಡಿಯೋ ಲಾಸ್ಟ್ ವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಲೈಫಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಚೆನ್ನಾಗಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡಿಬೇಕು ಅನ್ನೋರು ಮಾತ್ರ ಈ ವಿಡಿಯೋ ನೋಡಿ. ಸುಮ್ಮನೆ ನಾನು ಇಲ್ಲ ಟೈಮ್ ಪಾಸ್ ಮಾಡ್ತೀನಿ, ನನಗೆ ವಿಡಿಯೋಲಿ ಇಂಟ್ರೆಸ್ಟ್ ಇಲ್ಲ, ಸೊ ನನಗೆ ಏನು ಕೆಲಸ ಇಲ್ಲ, ಬರೀ ವೀಡಿಯೋಸ್ ನೋಡೋದು, ಬರೀ ಕಮೆಂಟ್ ಹಾಕೋದನ್ನು ಮಾತ್ರ ಕಮೆಂಟ್ ಹಾಕ್ತೀನಿ, ಬರೀ ವೀಡಿಯೋಸ್ ನೋಡ್ತೀನಿ ಅಂದರೆ ಅವರಿಗೆ ಈ ವಿಡಿಯೋ ನಿಮಗೆ ವರ್ಕ್ ಆಗೋದಿಲ್ಲ. ಲೈಫಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕನ್ನೋರಿಗೆ ಮಾತ್ರ ಈ ವಿಡಿಯೋ ವರ್ಕ್ ಆಗುತ್ತೆ. ಇದು ಈ ಮೂರು ರಾಶಿ ಮಾಡಿ ನೋಡಿ, ಕಂಪಲ್ಸರಿ ನಿಮ್ಮೆಲ್ಲ ಕನಸು ನನಸಾಗುತ್ತೆ. ಫಸ್ಟ್ ಆಫ್ ಆಲ್ ಇದು ಯಾವ ಟೈಮಲ್ಲಿ ಮಾಡಬೇಕಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ 4:30ರಿಂದ 6 ಗಂಟೆವರೆಗೆ ಮಾಡಬೇಕಾಗುತ್ತೆ. ಸೊ ಬೇರೆ ಟೈಮ್ ಇಲ್ವಂದ್ರೆ ಈ ಟೈಮಲ್ಲಿ ಮಾಡಿದೆ ಇನ್ನೂ ಸ್ವಲ್ಪ ಬೇಗನೆ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ತೋರಿಸ್ತಿದೆ. ಸೊ ನಿಮಗೆ ಇಲ್ಲಿ ಸಪೋರ್ಟ್ ಮಾಡ್ತಿರೋ ಒಂದು ದೇವರು ಬಂದು ಗಣೇಶ, ಲಾರ್ಡ್ ಗಣೇಶ. ಆ ಗಣೇಶಯಿಂದಲೇ ನೀವು ಮ್ಯಾನಿಫೆಸ್ಟ್ ಮಾಡಬೇಕಾಗೋದು. ನಾರ್ಮಲಾಗಿ ಯಾವ ರೀತಿಯೂ ಮ್ಯಾನಿಫೆಸ್ಟ್ ಮಾಡ್ತಾರೆ, ಬಟ್ ನಿಮಗೆ ಮ್ಯಾನಿಫೆಸ್ಟ್ಗೆ ಸಪೋರ್ಟ್ ಮಾಡ್ತಿರೋ ನೀವು ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿಗೆ ನಿಮಗೆ ಮ್ಯಾನಿಫೆಸ್ಟ್ಗೆ ಸಪೋರ್ಟ್ ಮಾಡ್ತಿರೋದು ಗಣೇಶ ನೀವು ನಾರ್ಮಲ್ ನೋಡಿರ್ತೀರಾ, ಗಣೇಶನ ದೇವಸ್ಥಾನಕ್ಕೆ ಹೋದ ತಕ್ಷಣ ಎಲ್ಲರೂ ಬಂದ್ಬಿಟ್ಟು ಗಣೇಶ ನಮಸ್ಕಾರ ಮಾಡಿದಾದ್ಮೇಲೆ ಈ ಕಿವಿ ಹಿಡ್ಕೊಂಡು ಬಸ್ಕಿ ಹೊಡಿತಾರೆ, ಕುತ್ಕೊಂಡು ಎದ್ದೇಳ್ತಾರೆ. 9 ಬಾರಿ ಕುತ್ಕೊಂಡು ಎದ್ದೇಳ್ತಾರೆ. ಸೊ ನಿಮ್ ಲೈಫಲ್ಲಿ ನೀವು ಮಾಡ್ಬೇಕಾಗಿದ್ದು ಈ ಮ್ಯಾನಿಫೆಸ್ಟು ಡೈಲಿ ಮಾಡಬೇಕು. ನೀವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಬಿಟ್ಟಾದ್ರೂ ಮಾಡ್ಬೋದು, ಇಲ್ಲಾಂದ್ರೆ ಫೇಸ್ ವಾಶ್ ಮಾಡ್ಬಿಟ್ಟಾದ್ರೂ ಮಾಡ್ಬೋದು. ಬಟ್ ಈ ಟೈಮಲ್ಲಿ ಕಂಪಲ್ಸರಿ ಮಾಡಿ, 4:30ರಿಂದ 6 ಗಂಟೆ ಒಳಗಡೆ ಮಾಡಿ. ಫ್ರೆಶ್ ಅಪ್ ಆಗಿದ ನಂತರ ಸೊ ಫಸ್ಟ್ ಆಫ್ ಆಲ್ ನೀವೊಂದು ಗಣೇಶಂದು, ಈಗ ನಾರ್ಮಲಿ ಗಣೇಶ ಹಬ್ಬ ಹೋಯ್ತಲ್ಲ, ಭೂತತ್ವ ಅಂದ್ರೆ ಏನ್ರಿ? ಭೂಮಿಗೆ ಸಂಬಂಧಪಟ್ಟಿದ್ದು. ಆ ಬಂಕಮಣಿ ಇರುತ್ತಲ್ಲ, ಅದ್ರಲ್ಲಿ ತಾನೇ ಗಣೇಶ ಮಾಡಿರ್ತಾರೆ, ವಿಗ್ರಹ ಮಾಡಿರ್ತಾರೆ. ಸೊ ಒಂದು 10 ಇಂಚಿ, ಒಂದು 10 ಸೆಂಟಿಮೀಟರ್ 10 ಇಂಚಿ ಗಣೇಶನ್ ತಕೊಂಬಂದು ಇಟ್ಕೊಳ್ಳಿ. ಆ ಗಣೇಶ ಬಂದ್ಬಿಟ್ಟು ಬರೀ ಪ್ಯೂರ್ ಬಂಕ್ ಮನೇಲೇ ಮಾಡಿರೋ ಗಣೇಶನ್ ತಕೊಂಡ್ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾರ್ಮಲ್ ಆಗಿ ಇವಾಗ ಹಬ್ಬ ಟೈಮಲ್ಲಿ ಎಲ್ಲ ಪಾಲಿಶ್ ಮಾಡಿರ್ತಾರಲ್ಲ, ಪೇಂಟಿಂಗ್ ಮಾಡಿ ಕಲರಿಂಗ್ ಮಾಡಿ ಪಾಲಿಶ್ ಮಾಡಿರ್ತಾರಲ್ಲ, ಆ ರೀತಿ ಗಣೇಶ ಬೇಡ. ಬರೀ ಬಂಕ್ ಮನೆಯಲ್ಲಿ ಸೇಮ್ ಈ ಬ್ಯಾಕ್ ಗ್ರೌಂಡ್ ಕಾಣಿಸ್ತಿದೆಲ್ಲ ಬ್ರೌನ್ ಕಲರ್, ಆ ರೀತಿ ಬಂಕ್ ಮನೆಯಲ್ಲೇ ಗಣೇಶ ಮಾಡಿರ್ತಾರೆ. ಅದು ಒಂದು ತಕೊಂಡ್ಬಂದು ಇಟ್ಕೊಳ್ಳಿ. ಇಲ್ಲ ಅಂದ್ರೆ ನಿಮ್ ಇಷ್ಟ, ಈ ಗಿಫ್ಟ್ ಶಾಪ್ ಅಲ್ಲೆಲ್ಲ ಸಿಗುತ್ತಲ್ವಾ, ಅದು ತಕೊಂಬಂದು ಇಟ್ಕೊಬೋದು. ಬಟ್ ನನ್ನ ಸಜೆಷನ್, ಬಂಕ್ ಮನೇಲಿ ಪ್ಯೂರ್ ಆಗಿ ಮಾಡಿರೋ ಮೋಸ್ಟ್ಲಿ ಎಲ್ಲಾ ಕಡೆ ಸಿಗುತ್ತೆ. ಆ ಗಣೇಶ ತಕೊಂಬಂದು ಇಟ್ಕೊಳ್ಳಿ. ಇಟ್ಕೊಂಡಿದ್ದಾದ್ಮೇಲೆ ಏನ್ ಮಾಡ್ಬೇಕಂದ್ರೆ, ಗಣೇಶ ನೋಡ್ಬಿಟ್ಟು ನಮಸ್ಕಾರ ಮಾಡ್ಬಿಟ್ಟು ನಾರ್ಮಲಿ ಈ ಎಡಕ್ಕೆ ಹಿಂಗೆ ಇಟ್ಕೊಂಡಿದ್ದಾದ್ಮೇಲೆ ಈ ಕಿವಿನ ಟೈಟಾಗಿ ಹಿಂಗೆ ಎಳಿಬೇಕು. ಹಿಂಗೆ ಎಳ್ದವಾಗ ಏನಾಗುತ್ತೆ ಅಂದ್ರೆ ನೋವಾಗುತ್ತೆ. ಸೊ ಈ ರೀತಿ ಎಳ್ದವಾಗ, ಟೈಟಾಗಿ ಎಳೆವಾಗ ನೋವಾಗುತ್ತೆ. ನೋವಾಗದಾಗ ನಿಮ್ಮ ಬಾಡಿಯಲ್ಲಿರೋ ಸಪ್ತಚಕ್ರಗಳು ಆಕ್ಟಿವೇಶನ್ ಆಗುತ್ತೆ. ನಿಮ್ಮ ಬಾಡಿಗೆ ಹೋಗಿ ಆ ಪವರ್ ಎನರ್ಜಿ ಸೇರುತ್ತೆ. ಸೊ ಅದ್ರಗೋಸ್ಕರ ಎಡಕ್ಕೆ ಹಿಂಗೆ ಹಿಡ್ಕೊಂಡು ಟೈಟಾಗಿ ಹಿಂಗೆ ಎಳ್ದ್ಬಿಟ್ಟು ಕುತ್ಕೊಂಡು ಎದ್ದೇಳ್ಬೇಕು, ಬಸ್ಕಿ ಹೊಡಿಬೇಕಂತಾರೆ. ಕುತ್ಕೊಂಡು ಎದ್ದೇಳ್ಬೇಕು. ಆ ರೀತಿ 9 ಬಾರಿ ಕುತ್ಕೊಂಡು ಎದ್ದೇಳಿ. ಅರ್ಥ ಆಯ್ತಾ? 9 ಬಾರಿ ಕುತ್ಕೊಂಡು ಎದ್ದೇಳ್ಬೇಕು ಕಂಪಲ್ಸರಿ. ಇದು ಎಲ್ಲರೂ ಮಾಡ್ಬೇಕಾಗುತ್ತೆ. ಚಿಕ್ಕ ಹುಡುಗರ ಇಂದ ಕಾಲೇಜ್ಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು, ಬಿಸ್ನೆಸ್, ವಯಸ್ಸಾದವರು ಯಾರು ಬೇಕಾದ್ರೂ ಮಾಡ್ಬೋದು. ಪರ್ಟಿಕ್ಯುಲರ್ ಈ 3 ರಾಶಿಯವ್ರು ಮಾತ್ರ ಮಾಡ್ಬೇಕಾಗುತ್ತೆ. ಬೇರೆ ರಾಶಿ ಇಲ್ವಾ ಅಂದ್ರೆ ಬೇರೆ ರಾಶಿಯವ್ರಿಗೆ ವಿಡಿಯೋ ಹಾಕಿದ್ದೀನಿ, ನಮ್ಮ ಚಾನಲ್ ಹೋಗಿ ಚೆಕ್ ಮಾಡಿ. ಇದು ಮಾಡ್ಬೇಕಾಗುತ್ತೆ. 9 ಸರಿ ಕಿವಿ ಇಟ್ಕೊಂಡು ಕುತ್ಕೊಂಡು ಎದ್ದೊಳಿ ಫಸ್ಟು. ಆಮೇಲೆ ನೀವು ಏನ್ ಮಾಡ್ಬೇಕಂದ್ರೆ, ನಾ ಹೇಳ್ದಲ್ಲ ಗಣೇಶ ಬಂಕಮಾನಲ್ಲಿ ಮಾಡಿರೋ ಗಣೇಶ ಇದೆಲ್ಲ, ನಿಮ್ಮ ಪವರ್ ಬಂದ್ಬಿಟ್ಟು ಗಣೇಶನೇ. ಜ್ಞಾಪಕ ಇಟ್ಕೊಳ್ಳಿ. ಈ ಪ್ರಪಂಚದಲ್ಲಿ ನಿಮಗೆ ಕಷ್ಟದಲ್ಲಿ ಏನಾದ್ರೂ ಸಪೋರ್ಟ್ ಮಾಡಕ್ಕೆ ಯಾರಾದ್ರೂ ಬರ್ತಾರಂದ್ರೆ ನಿಮ್ಗೆ ಸಪೋರ್ಟ್ ಮಾಡೋ ಕೈ ಹಿಡಿಯೋ ದೇವರು ಬಂದು ಗಣೇಶ.
ಇದು ಬಂದ್ಬಿಟ್ಟು ದೇವರು, ಜ್ಯೋತಿಷ, ಸ್ಪಿರಿಚುವಲು, ಮೆಡಿಟೇಷನು, ಮ್ಯಾನಿಫೆಸ್ಟ್, ಸೈನ್ಸು ಇವೆಲ್ಲ ಮಿಕ್ಸ್ ಆಗಿರೋ ಒಂದು ವಿಡಿಯೋನೇ ಇದು. ಇದು ತುಂಬಾ ಯೂಸ್ ಆಗುತ್ತೆ. ಸೊ ಗಣೇಶನ ಮುಂದೆ ಕುತ್ಕೊಂಡ್ಬಿಟ್ಟು ನೋಡ್ರಿ, ಗಣೇಶ ಬಂದು ನಿಮ್ಮ ಲೈಫಲ್ಲಿ ಬಂಕಮಲ್ಲಿರೋ ಗಣೇಶನಿಗೆ ಪ್ರಾಣ ಐತೆ ರೀ, 100% ಪ್ರಾಣ ಐತೆ. ಅದು ದೇವರು. ದೇವರಂದ್ರೆ ಪ್ರತಿಯೊಬ್ಬರಿಗೂ ದೇವ್ರ ನಂಬಿಕೆ ಇದ್ದೇ ಇರುತ್ತೆ. ಬಟ್ ನಿಮ್ಮ ಮನೇಲಿ ನೀವು ನಾ ಹೇಳ್ದಂಗೆ ಒಂದು 10 ಇಂಚ್, ಒಂದು 10 ಸೆಂಟಿಮೀಟರ್ ಎತ್ಕೊಬಂದು ಗಣೇಶನ ಇಟ್ಬಿಟ್ಟು ನೀವು ಗಣೇಶನ ಹತ್ರ ಕುತ್ಕೊಂಡು ಫೇಸ್ ಟು ಫೇಸ್, ಆಯ್ತಾ, ಫೇಸ್ ಟು ಫೇಸ್ ಗಣೇಶನ ಎದುರುಗಡೆ ಕುತ್ಕೊಂಡು ನೀವು ಮಾತಾಡ್ಬೋದು. ಯಾಕಂದ್ರೆ ನೀವು ಏನು ಕೇಳಿದ್ರು ಕೊಡೋಕೆ ರೆಡಿಯಾಗೇ ಇದ್ದಾರೆ. ಇವಾಗ ಒಂದು ಅಲ್ಲಾವುದ್ದೀನ್ ಸಿನಿಮಾ ಅಂತ ಬಂತು, ಅದ್ರಲ್ಲಿ ಬ್ಲೂ ಕಲರ್ ದೊಡ್ಡ ಗೊಂಬೆ ಬರುತ್ತೆ, ನಿಮ್ಗೆ ಏನ್ ಬೇಕು ಕೇಳಿ ನಾನು ಕೊಡ್ತೀನಿ ಅಂತ. ಆ ರೀತಿ ನೀವ್ ಏನೇ ಕೇಳಿದ್ರೂ ಕೊಡೋಕೆ ರೆಡಿಯಾಗಿರೋದು ಗಣೇಶ ಮಾತ್ರನೇ. ನೀವೇನ್ ಮಾಡ್ತೀರ ಅಂದ್ರೆ ಗಣೇಶ ಕುತ್ಕೊಂಡು ನೀವು ಬಾಯಿ ಬಿಟ್ಟು ಕೇಳ್ಬೇಕು. ಗಣೇಶ ಬಂದ್ಬಿಟ್ಟು ಈ ಪ್ರಪಂಚದಲ್ಲೇ ನಿಮಗೆ ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿಗೆ ಬೆಸ್ಟ್ ಫ್ರೆಂಡು, ಬೆಸ್ಟ್ ದೇವರು ಬಂದು ಗಣೇಶನೇ. ನಿಮಗೆ ಏನ್ ಬೇಕಿದ್ರು ಕೇಳ್ಬೋದ್ರಿ. ಎಕ್ಸಾಂಪಲ್, ನನಗೆ ಒಂದು 10 ಲಕ್ಷ ದುಡ್ಡು ಬೇಕಂದ್ರೂ ಗಣೇಶ ಕೊಡ್ತಾನೆ, ಐಡಿಯಾಸ್ ಕೊಡ್ತಾನೆ, ಯಾವ ರೀತಿ ಮಾಡ್ಬೇಕಂತ ಒಂದು ಒಳ್ಳೆ ಆಪರ್ಚುನಿಟಿ ಕೊಡ್ತಾನೆ, ಒಳ್ಳೆ ಥಿಂಕಿಂಗ್ ಕೊಡ್ತಾನೆ, ದುಡ್ಡು ಸಂಪಾದಿಸೋ ಐಡಿಯಾಸು ಕೊಡ್ತಾನೆ, ಯಾವ ರೀತಿ ಕೆರಿಯರ್ ಬಿಲ್ಡ್ ಮಾಡ್ಕೊಬೇಕು ಅನ್ನೋದು ಕೊಡ್ತಾನೆ. ಸೊ ಆ ರೀತಿ ದುಡ್ಡು ಬೇಕಾ ಅದು ಕೇಳಿ. ಸಪೋಸ್ ನಿಮಗೆ ತುಂಬಾ ನಾರ್ಮಲ್ ತುಂಬಾ ಆಸೆ ಇರುತ್ತೆ, ನನಗಿನ್ನೂ ಮಗು ಆಗ್ತಿಲ್ಲ, ಇನ್ನೂ ಮದುವೆ ಸೆಟ್ ಆಗ್ತಿಲ್ಲ, ಇನ್ನೂ ಒಂದು ಮನೆ ಕಟ್ಟಿಲ್ಲ, ಒಂದು ಕಾರ್ ತಕೊಂಡಿಲ್ಲ, ಇನ್ನೂ ಆಸ್ತಿ ಮಾಡಿಲ್ಲ, ನಾನೊಂದು ಬಿಸ್ನೆಸ್ ಮಾಡ್ಬೇಕು ಅನ್ಕೋತೀನಿ, ಬಿಸ್ನೆಸ್ ಸಕ್ಸಸ್ ಆಗ್ಬೇಕು, ಗೌರ್ಮೆಂಟ್ ಎಕ್ಸಾಮ್ ಟ್ರೈ ಮಾಡ್ತಾ ಇದ್ದೀನಿ, ಇನ್ನೂ ಜಾಬೇ ಆಗಿಲ್ಲ ಅಂತ ತುಂಬಾ ನಿಮ್ಗೆ ದೊಡ್ಡ ಲಿಸ್ಟೇ ಇರುತ್ತೆ. ಅದರಲ್ಲಿ ತುಂಬಾ ಲಿಸ್ಟ್ ಇರುತ್ತೆ. ಬಟ್ ನನ್ನ ಸಜೆಷನ್ ಒಂದು 9 ಲಿಸ್ಟ್ ಹಾಕೊಳ್ಳಿ, ಒಂದು ಚೆಕ್ ಲಿಸ್ಟ್ ಬರ್ಕೊಳ್ಳಿ, 9 ಸಾಕು. 9 ಲಿಸ್ಟಲ್ಲಿ ಅದರಲ್ಲಿ 9 ನಿಮ್ಗೆ ಯಾವುದು ಮೇಯ್ನು ಈ ವಿಚಾರ ನಡೆದ ನನ್ನ ಲೈಫು ಸೆಟ್ಲ್ ಆಗ್ಬಿಡುತ್ತೆ ಅನ್ನೋದ್ರ ಬಗ್ಗೆ ಆ ಒಂದು ವಿಚಾರ ಫಸ್ಟು ಅದನ್ನ ಇಟ್ಕೊಳ್ಳಿ. ಗಣೇಶನ ಮುಂದೆ ಕುತ್ಕೊಂಡು ನೀವು ಮಾತಾಡಬೇಕು. ಯಾವ ರೀತಿ ಮಾತಾಡ್ಬೇಕಂದ್ರೆ, ನೀವು ಮಾತಾಡೋ ಮಾತು ಫಸ್ಟ್ ಪಾಸಿಟಿವ್ ಆಗಿ ಇರಬೇಕು, ಇನ್ನೊಂದು ನಂಬಿಕೆಯಿಂದ ಮಾಡಬೇಕು. ಮೈನ್ ಇಂಪಾರ್ಟೆಂಟ್, ನೀವು ಮಾತಾಡೋ ಮಾತು ನಿಮ್ಮ ಕನಸು ನನಸಾಗ್ದಂಗೆ ಮಾತಾಡಬೇಕು. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಸೊ ನೀವೊಂದು ಕಾರ್ ತಕೊಬೇಕು ಅನ್ಕೊಂಡಿದ್ದೀರೋ, ಯಾವುದೋ ಒಂದು ಕಾರ್, ಎಕ್ಸಾಂಪಲ್ ಒಂದು ಶಿಫ್ಟ್ ಕಾರ್ ತಕೊಬೇಕಂತ ನೀವು ಅನ್ಕೊಂಡಿದ್ದೀರೋ, ತುಂಬಾ ವರ್ಷದಿಂದ ನನಗೊಂದು ಶಿಫ್ಟ್ ಕಾರ್ ತಕೊಬೇಕಂತ ಒಂದು ಆಸೆ ಐತೆ, ಆಯ್ತಾ, ನಿಮ್ಮ ಆಸೆ ಹೇಳ್ತಾ ಇದೀನಿ. ಸೊ ಗಣೇಶನ ಹತ್ರ ಕುತ್ಕೊಂಡು ನೀವು ಯಾವ ರೀತಿ ಮಾತಾಡ್ಬೇಕಂದ್ರೆ, ಗಣೇಶನ ಪ್ರೀತಿಯಾಗಿ ಮುದ್ದಾಗಿ ಒಂದು ಬೆಸ್ಟ್ ಫ್ರೆಂಡ್, ಒಂದು ಲವರ್ ತರ ನೋಡಿ. ಅವ್ರು ನಿಮಗೆ ಏನ್ ಬೇಕಾದ್ರೂ ಕೊಡ್ತಾರಲ್ಲ. ನನಗೆ ಇಷ್ಟವಾದ ನನ್ನ ಡ್ರೀಮ್ ಶಿಫ್ಟ್ ಕಾರ್ ತಕ್ಕೊಂಡು ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀನಿ, ಹೋಗಿದ್ದಾದ್ಮೇಲೆ ಕಾರ್ ತಕ್ಕೊಬಂದು ಮನೆ ಮುಂದೆ ಪಾರ್ಕ್ ಮಾಡಿ ನಿಲ್ಲಿಸಿದ್ದೀನಿ ಅಂತ ಬರಿಬೇಕು. ಅರ್ಥ ಆಯ್ತಾ? ನನ್ಗೆ ಇಷ್ಟವಾದ ಡ್ರೀಮ್ ಕಾರ್ ತಕ್ಕೊಂಡು ಲಾಂಗ್ ಡ್ರೈವ್ ಹೋಗಿದ್ದೀನಿ, ಹೋಗಿದ ನಂತರ ಲಾಂಗ್ ಡ್ರೈವ್ ಎಲ್ಲ ಹೋಗಿದ್ದ ನಂತರ ಮನೆ ಹತ್ರ ಬಂದು ಕಾರ್ ಪಾರ್ಕ್ ಮಾಡಿ ನಿಲ್ಲಿಸಿದ್ದೀನಿ ಅಂತ ಮ್ಯಾನಿಫೆಸ್ಟ್ ಮಾಡ್ಬೇಕು. ಆದ್ರೆ ನೀವು ಕಾರ್ ತಕ್ಕೊಂಡು ಡ್ರೈವ್ ಮಾಡ್ತಾ ಇದ್ದೀರಿ, ಡ್ರೈವ್ ಮಾಡ್ಕೊಂಡಾದ್ಮೇಲೆ ಮನೆ ಹತ್ರ ಬಂದು ಪಾರ್ಕ್ ಮಾಡಿ ನಿಲ್ಲಿಸಿದ್ದೀರಿ ಅಂತ ನಿಮ್ಮ ಕನಸು ನನಸಾಗ್ದಂಗ್ ಮಾಡ್ಬೇಕು. ಈ ರೀತಿ ಪ್ರತಿಯೊಂದು ಅದೇ ರೀತಿ ಮಾಡ್ಬೇಕಾಗುತ್ತೆ. ಎಕ್ಸಾಂಪಲ್, ಇವಾಗ ತುಂಬಾ ಜನಕ್ಕೆ ಮಗು ಆಗ್ತಿರಲ್ಲ. ನಾನು ಅನ್ಕೊಂಡಂಗೆ ನಾನು ಕನ್ಸೀವ್ ಆಗಿದ್ದೀನಿ, ನನ್ನ ಕೈಯಲ್ಲಿ ಒಂದು ಹೆಣ್ಣು ಮಗು ಇದೆ, ಸೊ ಮಗುನ ಎತ್ಕೊಂಡು ನಾನು ಜೋ ಜೋ ಲಾಲಿ ಅಂತ ಇದ್ದೀನಿ ಅಂತ ಬರಿಬೇಕು. ಸೊ ಇದು ಲೇಡೀಸ್ ಕೇಳ್ತಾ ಇದೀನಿ, ತುಂಬಾ ಜನಕ್ಕೆ ಆಸೆ ಇರುತ್ತಲ್ವಾ, ಇನ್ನು ಮಕ್ಳಾಗ್ತಾ ಇಲ್ಲ, ಮಗು ಆಗ್ತಾ ಇಲ್ಲ. ಆ ರೀತಿ ನಾನು ಅನ್ಕೊಂಡಂಗೆ ನಮ್ಮ ಮಗು ಆಗಿದೆ, ನನ್ನ ಕೈಯಲ್ಲಿ ಒಂದು ಹೆಣ್ಣು ಮಗು ಇದೆ, ಮಗು ಎತ್ಕೊಂಡು ಜೋ ಜೋ ಲಾಲಿ ಅಂತ ಇದ್ದೀನಿ ಅಂತ ಈ ರೀತಿ ನಿಮ್ಮ ಕನಸು ನನಸಾಗ್ದಂಗೆ ಬರಿಬೇಕು. ಈ ರೀತಿ 9 ಕನಸು ಬರೀರಿ. ತುಂಬಾ ಕನಸಿರುತ್ತಲ್ವಾ, ಗಾಡಿ ತಕೊಬೇಕು, ಮನೆ ಕಟ್ಟಬೇಕು, ಪ್ರಮೋಷನ್ ಆಗ್ಬೇಕು, ಬಿಸ್ನೆಸ್ ಆಗ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು, ಮನಸ್ಸಿಗೆ ಶಾಂತಿ ಆಗಿರ್ಬೇಕಂತ. ಈ ರೀತಿ ನಿಮ್ಗೆ ಏನನ್ನು ಇದೆಯೋ ಡೈಲಿ 40 ದಿನ ಡೈಲಿ ಕಂಟಿನ್ಯೂ ಆಗಿ ಇದ್ ಮಾಡಿ ನೋಡಿ. ಫಸ್ಟು 9 ರೀತಿ ಕುತ್ಕೊಂಡು ಎದ್ದೇಳ್ಬೇಕು, ಬಸ್ಕಿ ಹೊಡಿಬೇಕು. ಆಮೇಲೆ ಗಣೇಶನ ಮುಂದೆ ಕುತ್ಕೊಂಡು ಗಣೇಶನ ಜೊತೆ ಒಂದು ಫ್ರೆಂಡ್ ಆಗಿ ಮಾತಾಡ್ಬೇಕು. ಈ ರೀತಿ 40 ದಿವಸ ಕಂಟಿನ್ಯೂ ಆಗಿ ಮ್ಯಾನಿಫೆಸ್ಟ್ ಮಾಡಿ. ಖಂಡಿತ ನಿಮ್ಮೆಲ್ಲಾ ಕನಸುಗಳು ಸ್ವಲ್ಪ ದಿನದಲ್ಲಿ, ಸ್ವಲ್ಪ ತಿಂಗಳಲ್ಲಿ ಆಗದಷ್ಟು ಬೇಗ ನಿಮ್ಮ ಎಲ್ಲಾ ಕನಸು ನನಸಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಮರೀದಿರ jyothishyaprapanchaa ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ಡಿಫ್ರೆಂಟ್ ಆಗಿ ಹೊಸದಾಗಿ ವಿಡಿಯೋ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ನಿಮಗೇನಾದ್ರು ನನ್ನ ಹತ್ರ ಭವಿಷ್ಯ ತಿಳ್ಕೊಬೇಕು, ಜಾತಕ ತಿಳ್ಕೊಬೇಕು ಅಂತಿದ್ರೆ, ಸೊ ನಾನು ಬಂದು ಜಾತಕ, ದಶಾಭುಕ್ತಿ ಇವೆಲ್ಲ ನೋಡ್ತೀನಿ. ನಾನು ಬಂದು KP astrologer, so KP ಜ್ಯೋತಿಷ, ಕಸ್ಪಲ್ ಲಿಂಕು, ದಶಾಭುಕ್ತಿ ಇವೆಲ್ಲ ನೋಡ್ತೀನಿ. ನಮ್ಮ ಚಾನಲ್ ಹೋಗಿ ಚೆಕ್ ಮಾಡಿ. ನಮ್ಮ ಹತ್ರ ಭವಿಷ್ಯ ತಿಳ್ಕೊಂಡವ್ರಿಗೆ ಏನೆಲ್ಲ ಸಕ್ಸಸ್ ಆಗಿದೆ ಅಂತ ನಮ್ಮ ಚಾನಲ್ ಅಲ್ಲಿ ಕಮ್ಯುನಿಟಿ ಟ್ಯಾಬ್ ಅಂತ ಇರುತ್ತೆ. ಕಮ್ಯುನಿಟಿ ಟ್ಯಾಬ್ ಅಲ್ಲಿ ನಾನು ಪೋಸ್ಟ್ ಮಾಡಿದ್ದೀನಿ. ಒಂದವ್ರಿಗೆ ನಮ್ಮ ಹತ್ರ ಜ್ಯೋತಿಷ್ಯ ಕನ್ಸಲ್ಟೆನ್ಸಿ ಪ್ರೆಡಿಕ್ಷನ್ ತಿಳ್ಕೊಂಡವ್ರಿಗೆ ಅವ್ರಿಗೆ ಕೆಲಸ, ಮನೆ, ಪ್ರಮೋಷನ್, ಮದುವೆ ಯಾವ ರೀತಿ ಇವೆಲ್ಲ ಸೆಟ್ ಆಗಿದೆ ಅಂತ ಫುಲ್ ಡೀಟೇಲ್ ಆಗಿ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಮಿಸ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಮ್ಯಾನಿಫೆಸ್ಟ್ ಮಾಡಿದಿರ ಮಾಡಿ. Thank you, thank you so much.